ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಶಿವಯೋಗಿ ಸಿದ್ದರಾಮೇಶ್ವರರ ಒಂದು ವಚನವನ್ನು ನಾವು ನೋಡೋಣ. ಕರುಣಿ ಬಸವ ಕಾಲಹರ ಬಸವ ಕರ್ಮಹರ ಬಸವ, ಕರುಣಿ ಬಸವ ಕಾಲಹರ ಬಸವ ಕರ್ಮಹರ ಬಸವ, ನಿರ್ಮಳ ಬಸವ ಶಿವಜ್ಞಾನಿ ಬಸವ, ನಿರ್ಮಳ ಬಸವ ಶಿವಜ್ಞಾನಿ ಬಸವ, ನಿಮ್ಮ ಧರ್ಮವಯ್ಯ ಈ ಭಕ್ತಿಪಥವು, ನಿಮ್ಮ ಧರ್ಮವಯ್ಯ ಈ ಭಕ್ತಿಪಥವು. ಕರುಣಿ ಕಪಿಲ ಸಿದ್ಧ ಮಲ್ಲಿನಾಥಯ್ಯ, ಕರುಣಿ ಕಪಿಲ ಸಿದ್ಧ ಮಲ್ಲಿನಾಥಯ್ಯ, ನಿಮಗೂ ಎನಗೂ ಬಸವಣ್ಣನ ಧರ್ಮವಯ್ಯ, ನಿಮಗೂ ಎನಗೂ ಬಸವಣ್ಣನ ಧರ್ಮವಯ್ಯ. ಇಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರು ಅವರು ಒಬ್ಬ ಕರ್ಮಯೋಗಿಯಾಗಿದ್ದರು. ಅಂದರೆ ಸೊನಲಾಪುರದಲ್ಲಿ ಹುಟ್ಟಿ ಅಲ್ಲಿ ಒಂದು ಗುಡಿ ಕಟ್ಟಿಸೋದು, ಮತ್ತು ಅಲ್ಲಿ ಸ್ಥಾವರ ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡೋದು, ಮತ್ತು ಕೆರೆಗಳನ್ನು ಕಟ್ಟಿಸೋದು, ಹೀಗೆ ಒಂದು ಭೌತಿಕವಾದಂಥ ಒಂದು ಕಾರ್ಯದಲ್ಲಿ ಅವರು ತೊಡಗಿದರು. ಹಾಗೆ ಅಲ್ಲಮ ಪ್ರಭುದೇವರ ಆಗಮನದ ನಂತರ ಕಲ್ಯಾಣಕ್ಕೆ ಬರ್ತಾರೆ. ಆಗ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರಿಂದ ಅವರಿಗೆ ದೀಕ್ಷೆ ಆಗ್ತದೆ, ಲಿಂಗ ದೀಕ್ಷೆ. ಅಲ್ಲಿ ಅವರು ಈ ಧರ್ಮ ಅಂದರೆ ಲಿಂಗಾಯತ ಧರ್ಮ, ಬಸವ ಧರ್ಮ, ಶರಣ ಧರ್ಮ, ವಚನ ಧರ್ಮ ಅಂತ ಹೇಳಿ ನಾವೇನು ಕರಿತಾ ಇದ್ದೇವಲ್ಲ, ಇದು ಯಾರಿಂದ ಆಯಿತು ಅನ್ನೋದನ್ನು ಇಲ್ಲಿ ಅವರು ಶಿವಯೋಗಿ ಸಿದ್ದರಾಮೇಶ್ವರರು ಹೇಳ್ತಾರೆ. ಈ ದಿನಮಾನದಲ್ಲಿಯೂ ಸಹಿತ ಅನೇಕ ಕುಹಕಿಗಳು ಇದು ಬಸವ ಪೂರ್ವದಲ್ಲಿತ್ತು, ಅವಾಗಿತ್ತು, ಇವಾಗಿತ್ತು, ಈ ಭೂಮಿ ಹುಟ್ಟಕ್ಕಿಂತ ಮೊದಲಿತ್ತು, ಸೂರ್ಯ ಹುಟ್ಟಕ್ಕಿಂತ ಮೊದಲಿತ್ತು ಅಂತ ಏನೇನೋ ಹೇಳ್ತಾ ಇರ್ತಾರೆ. ಆದರೆ ಇಲ್ಲಿ ಸ್ಪಷ್ಟವಾಗಿ ವಚನದಲ್ಲಿ ಸಿದ್ದರಾಮೇಶ್ವರರು ಹೇಳ್ತಾರೆ, ಈ ಧರ್ಮ ಮತ್ತು ಆ ಸೃಷ್ಟಿಕರ್ತ ಪರಮಾತ್ಮನಿಗೂ ಸಹಿತ ಈ ಬಸವ ಧರ್ಮ, ಲಿಂಗಾಯತ ಧರ್ಮ ಆಯಿತು, ಬಸವಣ್ಣನವರಿಂದ ಆಯಿತು ಅನ್ನೋದನ್ನು ಇಲ್ಲಿ ಅವರು ಹೇಳ್ತಾರೆ. ಕರುಣಿ ಬಸವ ಕಾಲಹರ ಬಸವ ಕರ್ಮಹರ ಬಸವ. ಅಂದರೆ ಗುರು ಬಸವಣ್ಣನೊಬ್ಬರು ಮಹಾಕರುಣಾಮಯಿಯಾಗಿದ್ದರು. ಅವರು ತಾಯಿಗಿಂತಲೂ ಹೆಚ್ಚಿಗೆ ಒಂದು ಕರುಣೆಯನ್ನು ಹೊಂದಿದಂಥ ಕರುಣಾಮಯಿಯಾಗಿದ್ದರು ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಮುಂದೆ ಹೇಳ್ತಾರೆ ಕಾಲಹರ ಬಸವ. ಅಂದರೆ ಯಾವ್ಯಾವುದೋ ಒಂದು ಸಮಯ, ಕೆಟ್ಟ ಸಮಯ, ಆ ಸಮಯ ಈ ಸಮಯ ಅಂತ ಹೇಳಿ ಏನೋ ನಾವು ಹೇಳ್ತಾ ಇದ್ದೇವಲ್ಲ, ಅಂತಹ ಕಾಲವನ್ನು ಹರಣ ಮಾಡ್ತಿದ್ರಂತ. ಅದಕ್ಕೆ ಬಸವಣ್ಣನವರು ಇದ್ದ ಒಂದು ಸ್ಥಾನದಲ್ಲಿ ಅಲ್ಲಿ ಯಾವ ಒಂದು ಕೆಟ್ಟ ಸಮಯ, ದುಷ್ಟ ಸಮಯ ಅಂತಲೇ ಇಲ್ಲ ಅಲ್ಲಿ, ಅಂಥ ಕಾಲ ಹರಣ ಆಗ್ತತ್ತಂತಲ್ಲಿ. ಅಲ್ಲಿ ಕೇವಲ ಒಂದು ಉತ್ತಮ ಸಮಯ. ಹಾಗೆ ಕಾಲಹರ ಬಸವ ಅಂತ. ಹಾಗೆ ಕರ್ಮಹರ ಬಸವ. ಇಲ್ಲಿ ನಾವೇನಾದರೂ ಕರ್ಮಗಳನ್ನು ಏನು ಹೇಳ್ತಾರಲ್ಲ, ಸಂಚಿತ, ಪ್ರಾರಬ್ಧ, ಆಗಾಮಿ ಅಂತ ಹೇಳಿ ಇಲ್ಲೇನು ಕರ್ಮಗಳನ್ನು ಹೇಳ್ತದಾರಲ್ಲ, ಅಂತಹ ಒಂದು ಕರ್ಮವನ್ನು ಹರಣ ಮಾಡುವಂಥ ಶಕ್ತಿ ಆ ಗುರು ಬಸವಣ್ಣನವರಿಗಿತ್ತು ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಹಾಗೆ ಅವರು ಮುಂದೆ ಏನು ಹೇಳ್ತಾರೆ, ನಿರ್ಮಲ ಬಸವ ಶಿವಜ್ಞಾನಿ ಬಸವ. ಗುರು ಬಸವಣ್ಣನವರು ನಿರ್ಮಲರಾಗಿದ್ದರು. ಯಾವುದೇ ಒಂದು ಚಿಂತೆ, ಯಾವುದೇ ಒಂದು ಇದು ಅವರ ಮನಸ್ಸಿನಲ್ಲಿರಲ್ಲ, ನಿರಮಳವಾಗಿ ಇರುವಂತ ಹೇಳ್ತಿರ್ತಾರಲ್ಲ, ಹಾಗೆ ಒಂದು ನಿರ್ಮಲವಾಗಿದ್ದಂಥರು ಅಂತ ಹೇಳ್ತಾರೆ. ಹಾಗೆ ಶಿವಜ್ಞಾನಿ ಬಸವ ಅಂದರೆ ಆ ಸೃಷ್ಟಿಕರ್ತ ಪರಮಾತ್ಮನ ಒಂದು ಜ್ಞಾನ ಗುರು ಬಸವಣ್ಣನವರಿಗೆ ಆಗಿತ್ತು ಅನ್ನೋದನ್ನು ಇಲ್ಲಿ ಹೇಳ್ತಿದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ನಿಮ್ಮ ಧರ್ಮವಯ್ಯ ಈ ಭಕ್ತಿ ಪಥವು. ಇಲ್ಲಿ ಬಹಳ ಮುಖ್ಯವಾದಂಥ ಈ ಸಾಲನ್ನು ನಾವು ನೋಡ್ಬೋದು. ನಿಮ್ಮ ಧರ್ಮ, ಅಲ್ಲಿವರೆಗೂ ಇದ್ದಂಥ ಧರ್ಮಗಳು, ಇದ್ದಂಥ ಜಾತಿಗಳು, ಇದ್ದಂಥ ಪಂಥಗಳು ಅಲ್ಲಿ ಏನಿದ್ದು ಅಂದರೆ ಅವು ಬೇರೆ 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 ಥರದ ಆಚರಣೆಗಳು, ವಿಚಾರಗಳು ಅವುಗಳೆಲ್ಲ ಇದ್ದರೂ ಸಹಿತ ಅಲ್ಲಿ ಗುರು ಬಸವಣ್ಣನವರು ಒಂದು ಹೊಸ ಧರ್ಮವನ್ನು ಅಲ್ಲಿ ಕೊಡಮಾಡಿದರು. ಅವರು ಕೊಟ್ಟ ಧರ್ಮವೇ ಅದೇ ಲಿಂಗಾಯತ ಧರ್ಮ. ಅದಕ್ಕೆ ನಿಮ್ಮ ಧರ್ಮವಯ್ಯ ಈ ಭಕ್ತಿ ಪಥವು ಅಂದರೆ ಏನು ಒಂದು ಹೊಸ ಒಂದು ಭಕ್ತಿ ಮಾರ್ಗವನ್ನು ಹಾಕಿಕೊಟ್ರು ಅಲ್ಲಿ ಗುರು ಬಸವಣ್ಣನವರು. ಮೊದಲೇ ಯಾವುದೋ ಪ್ರಾಣಿಯನ್ನು ತಂದು ಬಲಿ ಕೊಡಬೇಕಾಗಿತ್ತು, ಮತ್ತು ಹಾಗೆ ಅನೇಕ ಜನಾಂಗದಲ್ಲಿ ಹುಟ್ಟಿದವರು ಅಷ್ಟೇ ಭಕ್ತಿ ಪಥದಲ್ಲಿ ಹೋಗ್ತಾಯಿದ್ರು. ಹಾಗೆ ಅನೇಕ ಒಂದು ಅರ್ಥವನ್ನು, ಹಣವನ್ನು ಖರ್ಚು ಮಾಡಿ ಪೂಜೆ ಮಾಡಿದರೆ ಅಷ್ಟೇ ಒಂದು ಭಕ್ತಿ ಅಂತ ಹೇಳ್ತಿದ್ರು. ಆದರೆ ಗುರು ಬಸವಣ್ಣನ ಒಂದು ಸರಳವಾದಂಥ ಒಂದು ಭಕ್ತಿಯನ್ನು ಅಲ್ಲಿ ಇಲ್ಲಿ ತಿರುಗದೆ, ಅಳಲಿಸದೆ, ಬಳಲಿಸದೆ ತಾನಾಗಿ ಬಂದೆನ್ನ ಅಂಗದಲ್ಲಿ ನೆಲೆಸಿ ಅಂತ ಏನು ಹೇಳ್ತದಾರಲ್ಲ, ಹಾಗೆ ಎಲ್ಲರ ಅಂಗದ ಮೇಲೆ ಒಂದು ಲಿಂಗವನ್ನು ಕೊಟ್ಟು ಕರಸ್ಥಳದಲ್ಲಿ ಒಂದು ಪೂಜೆಯನ್ನು ಮಾಡುವಂಥ ಒಂದು ಅವಕಾಶವನ್ನು ಇಲ್ಲಿ ಹೊಸ ಭಕ್ತಿ ಪಥವನ್ನು ಅಲ್ಲಿ ಈ ಭಕ್ತಿ ಪಥ ಏನಿದೆಯಲ್ಲ ಇದು ಗುರು ಬಸವಣ್ಣನವರಿಂದ ಆಯಿತು ಅಂತ ಇಲ್ಲಿ ಹೇಳ್ತಾಯಿದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ಕರುಣಿ ಕಪಿಲ ಸಿದ್ಧ ಮಲ್ಲಿನಾಥಯ್ಯ ನಿಮಗೂ ಎನಗೂ ಬಸವಣ್ಣನ ಧರ್ಮವಯ್ಯ. ಇದು ಬಹಳ ಒಂದು ಮುಖ್ಯವಾದಂಥ ಸಾಲು. ಯಾಕಂತ ಕೇಳಿದಾಗ ಅಲ್ಲಿ ಸೃಷ್ಟಿಕರ್ತ ಪರಮಾತ್ಮನಿಗೆ ಅವಾಗ ಯಾವುದೋ ಧರ್ಮನ ಇದ್ದಿಲ್ಲ, ಆತನನ್ನು ಯಾರೂ ಗುರುತಿಸೇ ಇರಲಿಲ್ಲ. ಒಬ್ಬೊಬ್ಬರು ಒಂದೊಂದು ಒಂದೊಂದರಿಂದ ಗುರುತಿಸ್ಕೊಂಡಿದ್ರು ಅವರು. ಒಬ್ಬರು ಆಕಾಶ, ಒಬ್ಬರು ಸೂರ್ಯ, ಒಬ್ಬರು ಚಂದ್ರ, ಒಬ್ಬರು ಗಿಡ, ಒಬ್ಬರು ನೀರು, ಒಬ್ಬರು ಬೆಂಕಿ, ಹೀಗೆ ಒಬ್ಬೊಬ್ಬರು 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 ಒಂದೊಂದನ್ನು ಅಲ್ಲಿ ಗುರುತಿಸ್ಕೊಂಡು ಅವ್ರು ಪೂಜೆ ಮಾಡ್ತಾರೆ. ಆದರೆ ಇಲ್ಲಿ ಎಲ್ಲದನ್ನು ಒಳಗೊಂಡಂಥ ಈ ಪ್ರಪಂಚದಲ್ಲಿ ಓತಪ್ರೋತವಾಗಿ ತುಂಬಿಕೊಂಡಂಥ ಆ ದೇವನಿಗೆ ಒಂದು ವಿಶಿಷ್ಟವಾದ ಸ್ಥಾನವನ್ನು ಕೊಟ್ಟು ಆತನ ಒಂದು ಜಗದಗಲವಾಗಿದ್ದಂಥ ಆ ಪರಮಾತ್ಮನನ್ನು ಚುಳುಕಾಯಿಸಿ ಇಷ್ಟಲಿಂಗ ರೂಪದಲ್ಲಿ ಕೊಟ್ಟರು. ಅದಕ್ಕೋಸ್ಕರ ಅಲ್ಲಿ ನಿಮಗೂ ಸಹಿತಕ್ಕೆ ಇದು ಧರ್ಮ, ನಿಮ್ಮನ್ನು ಅಲ್ಲಿ ಗುರುತಿಸಿದಂಥವ್ರು ಯಾರು? ಬಸವಣ್ಣನವರು. ಅದಕ್ಕೆ ಒಂದು ಕಡೆ ಹೇಳ್ತಾರೆ, ನಿಮಗೆ ಹೆಸರಿಟ್ಟವ ಗುರು ಬಸವಣ್ಣನಯ್ಯ ಅಂತ. ಅದಕ್ಕೂ ಮೊದಲು ದೇವರಿಗೆ ಹೆಸರಿದ್ದಿಲ್ಲ, ಯಾವ್ಯಾವುದರಿಂದನೂ ಕರಿತಾ ಇದ್ದರು. ಆದರೆ ನಿಜವಾದ ಒಂದು ಹೆಸರನ್ನು ಇಟ್ಟವರು, ಆ ದೇವರನ್ನು ಒಂದು ಗುರುತಿಸಿ ತಿಳಿ ಹೇಳಿದವರು ಯಾರು ಅಂತ ಅದಕ್ಕೆ ಗುರು ಬಸವಣ್ಣನವರು. ಅದಕ್ಕೋಸ್ಕರ ನಿನಗೂ ಸಹಿತಕ್ಕೆ ಆ ಬಸವಣ್ಣನ ಧರ್ಮಮಯ. ಹಾಗೆ ನಾನೂ ಸಹಿತ ಈ ಪಥದಲ್ಲಿ ನಾನು ಬಂದಿದ್ದೇನೆ, ಅದಕ್ಕೋಸ್ಕರ ಇದು ಈ ಬಸವಣ್ಣನ ಪಥ, ಈ ಧರ್ಮ ನನಗೂ ನಿನಗೂ ಅಂತ ಹೇಳಿ ಇಲ್ಲಿ ಸಿದ್ದರಾಮೇಶ್ವರರು ಹೇಳ್ತಾರೆ. ಅದಕ್ಕೋಸ್ಕರ ನಾವು ಯಾವುದೇ ಒಂದು ಕಟ್ಟು ಕತೆಗಳನ್ನು, ಕುಹಕೆಗಳ ಮಾತುಗಳನ್ನು, ಅವುಗಳ ಕಡೆ ನಮ್ಮ ಗಮನವನ್ನು ಕೊಡದೆ ನಾವು ಇದು ಗುರು ಬಸವಣ್ಣನವರು ಕೊಟ್ಟಂಥ ಧರ್ಮ, ಲಿಂಗಾಯತ ಧರ್ಮ, ಇದು ಎಲ್ಲರ ಒಂದು ಉದ್ಧಾರಕ್ಕಾಗಿ ಬಂದಂಥ ಧರ್ಮ ಅನ್ನುವಂಥ ಒಂದು ಜ್ಞಾನ ನಮಗೆ ಬರಬೇಕಾಗಿತ್ತು. ನಮಗೂ ಸಹಿತಕ್ಕೆ ಗುರು ಬಸವಣ್ಣನವರ ಧರ್ಮನ ನಮಗಾಗಿ ಅಂತೇಳಿ ನಾವು ತಿಳ್ಕೋಬೇಕಾಗಿತ್ತು ಅನ್ನುವಂಥ ಒಂದು ಜ್ಞಾನ ನಮಗೆ ಬರಬೇಕಂದ್ರೆ ನಾವು ಮತ್ತೆ ಅಲ್ಲಿ ಏನು ಮಾಡಬೇಕಂದ್ರೆ ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಅಂತಹ ಒಂದು ಜ್ಞಾನ ನಮಗೆ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.